ಇದು ಅಂತಿಂಥ ಕಥೆಯಲ್ಲ, ಇದು fraud ಕಂಪನಿ ಮಾಲೀಕರ ಕಥೆ. ನೂರಾರು ಕೋಟಿ ಉಂಡೆ ನಾಮ ಹಾಕ್ತಿದ್ದಾರೆ ಶ್ರೀ ಪರ್ಫೆಕ್ಟ್ ವೆಂಚರ್ಸ್ನ ಖತರ್ನಾಕ್ ಮಾಲೀಕರು.
ಇಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ಎರಡು ಟೈಪು ಇನ್ವೆಸ್ಟ್ಮೆಂಟ್ ಸ್ಕೀಮ್ ಇದೆ. ಒಂದು ಲಾಂಗ್ ಟರ್ಮ್ ಇದೆ, ಒಂದು ಶಾರ್ಟ್ ಟರ್ಮ್. ಶಾರ್ಟ್ ಟರ್ಮ್ ಅಂದರೆ 20 ತಿಂಗಳು, 1:2, ಓಕೆನಾ? ಲಾಂಗ್ ಟರ್ಮ್ ಅಂದರೆ 40 ತಿಂಗಳು, 1:8.
ನೀವು 10 ಲಕ್ಷ ಕೊಟ್ರೆ ನಿಮಗೆ ಕೊಡ್ತಾರಂತೆ ಡಬಲ್.
ನೀವು 10 ಲಕ್ಷ ಹಾಕಿದ್ರೆ ನಿಮಗೆ 20 ತಿಂಗಳಿಗೆ 20 ಲಕ್ಷ ಕೊಡ್ತಾರೆ.
ಎಲ್ಲ ಗೊತ್ತಿದ್ರು ಮೈಸೂರು ಪೊಲೀಸರು ಕಣ್ಮುಚ್ಚಿ ಕುಂತಿರೋದ್ಯಾಕೆ? ಹಾಗಾದ್ರೆ ಇವರಿಗೂ ತಲುಪಿದೆಯಾ ಪಾಲು? ಸೆಬಿ ಮತ್ತು RBIನಿಂದ ನಿರ್ಬಂಧವಿದ್ದರೂ ರಾಜಾರೋಷವಾಗಿ ನೂರಾರು ಕೋಟಿ ವಂಚನೆ. ಗೃಹ ಸಚಿವರೇ, ಈ ಮಹಾವಂಚನೆ ನಿಮ್ಮ ಕಣ್ಣಿಗೆ ಕಾಣಿಸ್ತಿಲ್ವಾ? ಇವರ ಸುಳ್ಳು ಆಮಿಷಕ್ಕೆ ಯಾಮಾರ್ತಿದ್ದಾರೆ ಅಮಾಯಕರು. ಈ ಹಿಂದೆ ಜಸ್ಟ್ ಡಯಲ್ ಎಂಬ ಮಕ್ಮಲ್ ಟೋಪಿ ಕಂಪನಿ ಮಾಡಿ ಜೈಲು ಸೇರಿದ್ದ Raviteja alias Prashanth. Fraud Shri perfect ventures ಸದ್ಯದಲ್ಲೇ ವೀಕ್ಷಿಸಿ ನಿಮ್ಮ Rajnewsನಲ್ಲಿ.